Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಇವತ್ತು ಗುರುವಾರ, ಶ್ರೀ ರಾಯರ ವಾರ ಇವತ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರ ಗುರುಗಳು ಎಲ್ಲರಿಗೂ ಒಳಿತನ್ನು ಮಾಡಲಿ ಅಂತ ಬೇಡ್ಕೊಳ್ತಾ ಇವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಂ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಗುರು ರಾಘವೇಂದ್ರಾಯ ನಮಃ ಅಥವಾ ಓಂ ಶ್ರೀ ಶನಿದೇವಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ ಸ್ನೇಹಿತರೆ, ನಾವಿವಾಗ ನೋಡೋಣ ಮಕರ ರಾಶಿ ನವೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಮಕರ ರಾಶಿಗೆ ಒಂದು ತಾತ್ಕಾಲಿಕವಾಗಿ ಗುರುಬಲ ಅನ್ನೋದು ಬಂದಿದೆ ಅನ್ನುವಂಥ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ಮತ್ತೆ ಸಂತೋಷ ನೋಡಿ. ಪ್ರತಿಯೊಂದರಲ್ಲೂ ಕೂಡ ಟ್ರಯಲ್ ಅಂತ ಇರಬೇಕು. ಪರೀಕ್ಷಾರ್ಥ ಪ್ರಯೋಗ ಅಂತ ಮಾಡ್ತೀವಿ ಎಲ್ಲದರಲ್ಲೂ. ಪರೀಕ್ಷಾರ್ಥ ಅಂದರೆ ಟ್ರಯಲ್ ಮಾಡುವಂಥದ್ದು. ಒಂದು ಮೋಟರ್ನ ತಯಾರು ಮಾಡಿದರೂ ಕೂಡ ಟ್ರಯಲ್ ಮಾಡಬೇಕು. ಮತ್ತೆ ಮತ್ತೆ ಒಂದು ರಾಕೆಟ್ನ ತಯಾರು ಮಾಡಿದರೂ ಕೂಡ ಟ್ರಯಲ್ ನೋಡ್ತಾರೆ. ಹಾಗೆ ನಾವು ಏನೇ ಒಂದು ಕೆಲಸ ಮಾಡಿದರೂ ಕೂಡ ಟ್ರಯಲ್ ಅನ್ನುವಂಥದ್ದು ಇರಬೇಕು. ಹಾಗೆ ಈ ತಾತ್ಕಾಲಿಕ ಗುರುಬಲ ಅನ್ನುವಂಥದ್ದು ಟ್ರಯಲ್ ಅಂತ ತಗೊಳ್ಳೋಣ. ಯಾರಿಗೆ ಮಕರ ರಾಶಿಯವರಿಗೆ ಈ ನವೆಂಬರ್ ತಿಂಗಳು ಒಂದು ಡೈರಿಯನ್ನು ಮೇಂಟೈನ್ ಮಾಡಬೇಕು ನೀವು. ಯಾಕಂದರೆ ನವೆಂಬರ್ ತಿಂಗಳು ಪೂರ್ತಿಯಾಗಿ ನಿಮಗೆ ಗುರುಬಲ ಇರುತ್ತೆ. ಗುರುವಿನ ನೇರ ದೃಷ್ಟಿ ನಿಮ್ಮ ರಾಶಿ ಮೇಲೆ ಇರುತ್ತೆ. ಮಕರ ರಾಶಿಯನ್ನು ಗುರು ಸಂಪೂರ್ಣವಾಗಿ ಸ್ಟ್ರೈಟಾಗಿ 180 ಡಿಗ್ರಿಯಲ್ಲಿ ನೋಡ್ತಾ ಇರ್ತಾರೆ. ಗುರುವಾನರು ಮತ್ತು ಇರುವಂಥ ಜಾಗಕ್ಕಿಂತ ತಾನು ನೋಡುವಂಥ ಜಾಗವನ್ನು ಅತಿ ಹೆಚ್ಚು ಬಲವನ್ನು ಮಾಡ್ತಾರೆ. ಯಾವಾಗ ನಿಮ್ಮ ಮಕರ ರಾಶಿ ಎನ್ನುವಂಥದ್ದು ಬಲ ಆಗುತ್ತೋ ಆಟೋಮೆಟಿಕ್ಕಾಗಿ ನಿಮಗೆ ಪಾಸಿಟಿವ್ಸ್ ಅನ್ನುವಂಥದ್ದು ಆಗಬೇಕು, ನೆಗೆಟಿವ್ ಅನ್ನುವಂಥದ್ದು ಇರಬಾರದು. ಆ್ಯಸ್ ಪರ್ ಹಾರೋಸ್ಕೋಪ್ ಅಂದರೆ ಪ್ರಕಾರ, ಗೋಚಾರದ ಪ್ರಕಾರ ಇರಬಾರ್ದು. ಡೇ 1 ನಿಮಗೆ ಏನು ಒಳ್ಳೆಯದಾಯಿತು ಕೆಟ್ಟದಾಯಿತು ಬರೆದಿಡಿ. ಡೇ 2 ಏನು ಹೇಳುತ್ತೆ, ಒಳ್ಳೆಯದಾಯಿತು ಕೆಟ್ಟದಾಯಿತು ಬರೀ. ಈ ನವೆಂಬರ್ ತಿಂಗಳಲ್ಲಿ ನೀವು ಡೈರಿ ಮೇಂಟೈನ್ ಮಾಡ್ತೀರಲ್ಲ, ಇದು ಒಳ್ಳೆಯದು ಕೆಟ್ಟದ್ದು ಏನಿದೆಯೋ ಅದನ್ನೆಲ್ಲ ಕ್ಯಾಲ್ಕ್ಯುಲೇಟ್ ಮಾಡಿದರೆ ನೆಕ್ಸ್ಟ್ ವರ್ಷ 2026 ಮೇಯಿಂದ ಬರುತ್ತಲ್ಲ ನಿಮಗೆ ಗುರುಬಲ. ಒಂದು ವರ್ಷ ಅದರಲ್ಲಿ ನೀವು ಏನು ಮಾಡಬೇಕು, ಯಾವ ಥರದಲ್ಲಿ ಮೂವ್ ಮಾಡಬೇಕು ಅನ್ನೋದಕ್ಕೆ ನಿಮಗೆ ಟ್ರಯಲ್ ಆಗುವಂಥದ್ದು. ಈ ಸಮಯ ನವೆಂಬರ್ ತಿಂಗಳು ತಾತ್ಕಾಲಿಕ ಗುರುಬಲ ಡಿಸೆಂಬರ್ಗೆ ಇರಲ್ಲ, ಅಂದರೆ ಹೋಗುತ್ತೆ. 5ನೇ ತಾರೀಕು ಕೊಟ್ಟು ಹೋಗಿಬಿಡುತ್ತೆ. ಅದಕ್ಕೆ ನವೆಂಬರ್ ತಿಂಗಳು ಬಹಳ ಇಂಪಾರ್ಟೆಂಟ್ ಟ್ರಯಲ್ ಮಾಡುವಂಥ ವಿಚಾರವಾಗಿ ಮಕರ ರಾಶಿ ಒಳ್ಳೆಯ ಅದ್ಭುತವಾದ ಸಮಯ ಅಂತಲೇ ಹೇಳ್ಬೋದು. ಡಿಸೆಂಬರ್ 5ರಿಂದ ಗುರುಬಲ ಇರೋದಿಲ್ಲ. ಮತ್ತೆ ನಿಮಗೆ ಗುರುಬಲ ಬರೋದು 2026 ಇಸ್ವಿಯಲ್ಲಿ ಬರುತ್ತೆ. ಆಗ ಒಂದು ವರ್ಷ ನಿಮ್ಮ ರಾಶಿಯಲ್ಲೇ ಇರುತ್ತೆ ಮಕರ ರಾಶಿಯಲ್ಲಿ. ಈ ಮಕರ ರಾಶಿಯವರಿಗೆ ವಿವಾಹ, ವಿದ್ಯೆ, ಉದ್ಯೋಗ, ವ್ಯಾಪಾರ, ಆರೋಗ್ಯ ಇತ್ಯಾದಿ ವಿಚಾರ, ಮನೆ ತಗೊಳ್ಳೋದು, ಸೈಟ್ ತಗೊಳ್ಳೋದ್ರಿಂದ ಹಿಡಿದು ಬೋರ್ ಹಾಕೋವರೆಗೂ ಏನೇ ಒಂದು ಬೆಳೆ ಹಾಕಬೇಕಾದ್ರೂ ಕೂಡ ಪ್ರತಿಯೊಂದು ವಿಚಾರದಲ್ಲೂ ನವೆಂಬರ್ ತಿಂಗಳು ನಿಮಗೆ ತುಂಬಾ ಮುಖ್ಯ, ಬಹಳ ಪ್ರಮುಖವಾದ ಸಂದರ್ಭ. ಕಾರಣ ಗುರುಬಲ ಏನು ಹೇಳುತ್ತೆ? ಸಪ್ತಮದಲ್ಲಿ ಗುರು ಇದ್ದಾಗ, ಗುರುವು ಸಪ್ತಮದಲ್ಲಿದ್ದಾಗ ಉತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿ, ಸಮಾಜ ಸೇವೆ, ಸಾತ್ವಿಕವಾದಂತಹ ಜೀವನ ಪ್ರಾಪ್ತಿಯಾಗುತ್ತೆ, ಸಂತಾನ ಲಾಭ ಪ್ರಾಪ್ತಿ, ಸಂಪತ್ತಿನ ಅಭಿವೃದ್ಧಿ ಆಗುತ್ತೆ, ಸಾಲ ಬಾಧೆಗಳು ಕಡಿಮೆ ಆಗುತ್ತೆ ಸ್ನೇಹಿತರೆ, ಶತ್ರುಗಳು ದೂರವಾಗ್ತಾರೆ, ಜೊತೆಗೆ ಕುಟುಂಬದ ಸಂತೋಷ ವೃದ್ಧಿ ಆಗುತ್ತೆ, ಕುಟುಂಬದಲ್ಲಿ ಸಂಖ್ಯೆ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಶುಭ ಸಮಾಚಾರಗಳು ಕಿವಿಗೆ ಬೀಳುತ್ತೆ, ತೀರ್ಥಯಾತ್ರಾ ಯೋಗ ಅನ್ನುವಂಥದ್ದು ಪ್ರಾಪ್ತಿಯಾಗುತ್ತೆ. ಮತ್ತು ಬುದ್ಧಿಶಕ್ತಿ ಅಭಿವೃದ್ಧಿಯಾಗಿ ರಾಜವೈಭವದ ಫಲವನ್ನು ವಿಶೇಷವಾಗಿ ಹೇಳುತ್ತೆ. ಗುರು ಸಪ್ತಮದಲ್ಲಿದ್ದಾಗ ಅದೊಂದಾಯ್ತಲ್ಲ, ಗುರು ಸಪ್ತಮದಲ್ಲಿ ಇದ್ದಾರೆ ಅನ್ನೊಂದು ಸಂತೋಷ ನಿಮಗೆ. ಜೊತೆಗೆ ಗುರು ನಿಮಗೆ ವ್ಯಯಾಧಿಪತಿ ಹಾಗೂ ಧೈರ್ಯಾಧಿಪತಿ, ಏನು ಖರ್ಚಿಲ್ಲ, ಧೈರ್ಯ ಕೊಡ್ತಾನೆ. ಹಾಗಾಗಿ ಈ ತಿಂಗಳು most important and precious time ನಿಮಗೆ, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ, ಡೈರಿ ಮೇಂಟೈನ್ ಮಾಡಿ. ಈ ಡೈರಿದು ಒಂದು ಅನಾಲಿಸಿಸ್ ಮಾಡಿದರೆ ಡಿಸೆಂಬರ್ 1 ಹಾಗೆ ನಿಮಗೆ ಕ್ಲಾರಿಟಿ ಸಿಕ್ಬಿಡುತ್ತೆ. ಗುರುಬಲ ಅಂದರೆ ಏನು ಅನ್ನುವಂಥದ್ದು ಕ್ಲಿಯರಾಗಿ ಗೊತ್ತಾಗುತ್ತೆ. ಇದು ಪುರುಷರಿಗೆ ಮಾತ್ರ ಅಪ್ಲೈ ಆಗೋದಲ್ಲ, ಸ್ತ್ರೀಯರಿಗೆ ಪುರುಷರಿಗೆ ಎಲ್ಲರಿಗೂ ಅಪ್ಲೈ ಆಗುವಂಥದ್ದೇ. ಇದೇನು ಪ್ರತ್ಯೇಕವಾಗಿ ಒಬ್ಬರಿಗೆ ಇವರಿಗೆ ಮಾಸ ಭವಿಷ್ಯ ಸ್ತ್ರೀ ರಾಶಿಗೆ ಸ್ತ್ರೀ ಮಕರ ರಾಶಿಗೆ ಬೇರೆ, ಪುರುಷ ಮಕರ ರಾಶಿಗೆ ಬೇರೆ ಅನ್ನುವಂಥದ್ದು ಏನೂ ಇರೋದಿಲ್ಲ. ಇದು ಒಂದಾಯ್ತಾ. ಎರಡನೆಯದು, ನಿಮ್ಮ ರಾಶಿಯಿಂದ ಲಾಭಸ್ಥಾನಾಧಿಪತಿ ಚತುರ್ಥ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಕುಜ ಲಾಭಸ್ಥಾನದಲ್ಲೇ ಸ್ವಕ್ಷೇತ್ರದಲ್ಲೇ ಇದ್ದಾರೆ. ತಿಂಗಳ ಪೂರ್ತಿ ಅಲ್ಲೇ ಇರ್ತಾರೆ. 2-3 ದಿನ ಹೆಚ್ಚು ಕಡಿಮೆ ಆಗಬಹುದು. ಯಾವಾಗ ನಿಮಗೆ ಬಲಿಷ್ಠವಾಗಿರತಕ್ಕಂಥ ಫಲವನ್ನು ಕುಜ ಕೊಡುತ್ತಾನೆ? ಏಕದಶದಲ್ಲಿ ಇದ್ದಾಗ ಸ್ಥಾನಾಧಿಪತಿ ಲಾಭಸ್ಥಾನದಲ್ಲೇ ಇದ್ದರೆ ಎಷ್ಟು ಫಲ ಗೊತ್ತಾ ನಿಮಗೆ? ತುಂಬ ವಿಶೇಷ ಫಲ, ಊರ್ಜಿತ ಫಲ. ಈ ತಿಂಗಳು ಮಕರ ರಾಶಿಯವರು ಹೆಚ್ಚು ಹೆಚ್ಚು ಸುಖವನ್ನು ಅನುಭವಿಸುತ್ತೀರಾ. ಸುಖದ ಅಭಿವೃದ್ಧಿ ಅನ್ನುವಂಥದ್ದು ನಿಮಗೆ ಕಾಣುತ್ತೆ. ಇದು ಮೊದಲನೆಯದು. ಎರಡನೆಯದು, ಸುಖದ ಜೊತೆಗೆ ಲಾಭಗಳು ವೃದ್ಧಿಯಾಗುತ್ತೆ. ಒಂದು ಹಂತಕ್ಕೆ ಮಕರ ರಾಶಿಯವರು ತುಂಬ ದಿನಗಳಿಂದ ಆಗಬೇಕಾಗಿರ್ತಕ್ಕಂಥ ಕೆಲಸಗಳು ಏನಾದರೂ ಬಾಕಿ ಇದ್ದರೆ ನವೆಂಬರ್ ತಿಂಗಳಲ್ಲಿ ಮುಗಿಸಿಕೊಳ್ತೀರಾ. ನವೆಂಬರ್ ತಿಂಗಳಲ್ಲಿ ಏನಾದರೂ ಒಂದು ಹೊಸ ಹೆಜ್ಜೆ ಇಡಬೇಕು ಅಂದರೆ ಇಡಬಹುದು. ಒಂದು ಬಿಸ್ನೆಸ್ಸನ್ನು ಶುರು ಮಾಡಬಹುದು, ಒಂದು ವೃತ್ತಿಯನ್ನು ಚೇಂಜ್ ಮಾಡಬಹುದು. ತುಂಬ ದಿನದಿಂದ ಉದ್ಯೋಗ ಚೇಂಜ್ ಮಾಡಬೇಕು, ನಾನು ಚೇಂಜ್ ಮಾಡ್ತೀನಿ ಅಂತ ಉದ್ಯೋಗ ಮಾಡ್ತೀನಿ ಅಥವಾ ಉದ್ಯೋಗ ನನಗೆ ಸಿಗ್ತಾ ಇಲ್ಲ, ಹೊಸ ಉದ್ಯೋಗ ನಾನು ಹುಡುಕ್ತಿದ್ದೀನಿ ಅಂದರೆ ನವೆಂಬರ್ ತಿಂಗಳಲ್ಲಿ ಸಿಗುತ್ತೆ, ಏನು ಚಿಂತೆ ಮಾಡೋಂಗಿಲ್ಲ ಮಕರ ರಾಶಿಯವರಿಗೆ ಆಯಿತಾ. ಇದಲ್ಲದೆ ನಿಮಗೆ ಏನಾದರೂ ಮೇಜರ್ ಡಿಸಿಷನ್ಸ್ ತಗೊಳ್ಬೇಕಾದ್ರೆ ಖಂಡಿತ ನವೆಂಬರ್ ತಿಂಗಳಲ್ಲಿ ತಗೊಳ್ಳಿ.
ಮೇಜರ್ ಡಿಸಿಷನ್ಸ್ ಏನೇ ಇರಲಿ ತಗೊಳ್ಳಿ, ಅದು ನಿಮಗೆ ಅನುಕೂಲ ಆಗುತ್ತೆ. ಅದು ಪಾಸಿಟಿವ್ ಆಗಿ ಹೋಗಿ ಮುಗಿಯುತ್ತೆ ಹೊರತು ನೆಗೆಟಿವ್ ಆಗಿ ಮುಗಿಯಲ್ಲ. ನೀವು ಸಂತಾನ ಅಪೇಕ್ಷೆ ಇದೆಯಾ? ಸಂತಾನ ಅಪೇಕ್ಷೆ ಪಡ್ಕೊಳ್ಳಿ. ಮನೆ ಕಟ್ಟೋಕ್ಕೆ ಶುರು ಮಾಡಬೇಕಾ? ಶುರು ಮಾಡಿ. ಸೈಟ್ ತಗೊಳ್ಳೋಕ್ಕೆ ಪ್ರಯತ್ನ ಪಡಬೇಕಾ? ಪಡಿ. ಬೋರ್ ಹಾಕಿಸ್ಬೇಕಾ? ಹಾಕಿಸಿ. ವ್ಯವಸಾಯದಲ್ಲಿ ಏನಾದರೂ ಇಂಥದ್ದೇ ಬಿತ್ತನೆ ಹಾಕಬೇಕು, ಹಾಕಿ ವ್ಯವಸಾಯ ಭೂಮಿ ಖರೀದಿ ಮಾಡ್ತೀರಾ? ಮಾಡಿ. ಮದುವೆಗೆ ಸಮಯವನ್ನು ಗುರುತಿಸ್ತೀರಾ? ಹುಡುಗ ಹುಡುಗಿ ನೋಡ್ತೀರಾ? ನೋಡಿ. ಪ್ರತಿಯೊಂದರಲ್ಲೂ ಕೂಡ ಜಯತ್ವ ಅನ್ನುವಂಥದ್ದು ಇದೆ ಹೊರತು ಯಾವುದು ಕೂಡ ನಿಮಗೆ ಸೋಲು ಅನ್ನುವಂಥದ್ದು ಇಲ್ಲ. ಮಕರ ರಾಶಿಯವರು ಇಷ್ಟಿದ್ದು ಏನಾದರೂ ತೊಂದರೆ ಆಗ್ತಾ ಇದ್ದರೆ ಅದು ನಿಮ್ಮ ಮೂಲ ಜಾತಕದಲ್ಲಿ ಸಮಸ್ಯೆಗಳಿರುತ್ತೆ. ನಿಮ್ಮ ಮೂಲ ಜಾತಕವನ್ನು ಒಮ್ಮೆ ನುರಿತ ಜ್ಯೋತಿಷ್ಯರಿಗೆ ತೋರಿಸಿಕೊಂಡು Vedic astrology, higher astrology predictions ಮಾಡಿಸಿ. ಗೋಚಾರದಲ್ಲಿ ಚೆನ್ನಾಗಿದೆ ಗುರುಗಳೇ ಅಂದರೆ ನೀವು ಹೇಳ್ತಾ ಇರೋದೆಲ್ಲ ನನಗೆ ಸಂತೋಷ, ಖುಷಿ ಆಗುತ್ತೆ, ಮನಸ್ಸಿಗೆ ತುಂಬ ಸಂತೋಷ ಆಗುತ್ತೆ. ಆದರೆ ನನಗೆ ಇದೆಲ್ಲ ಏನೂ ಆಗ್ತಾ ಇಲ್ವಲ್ಲ ಅನ್ನುವಂಥ ಪ್ರಶ್ನೆ. ಆದರೆ ಅಂಥವರು ನಿಮ್ಮ ಮೂಲ ಜಾತಕವನ್ನು ತೋರಿಸಿಕೊಂಡಾಗ ಅದರಲ್ಲಿ ಇರ್ತಕ್ಕಂಥ ನೆಗೆಟಿವ್ ಪಾಸಿಟಿವ್ ನೋಡಿ ಆಮೇಲೆ ಡಿಸಿಷನ್ ತಗೊಳ್ಬೇಕು. ಇನ್ನು ರಾಶಿಯಿಂದ ಎರಡನೇ ಮನೆ ಅಧಿಪತಿ ಹಾಗೂ ರಾಶಿಯಾಧಿಪತಿ ಶನಿ ತೃತೀಯದಲ್ಲಿದ್ದಾನೆ. ನಿಮಗೇನು ಅಷ್ಟಮದ ಅರ್ಧಷ್ಟಮ, ಅಷ್ಟಮ, ಪಂಚಮ ಇತ್ಯಾದಿ ಶನಿ ಸಾಡೆ ಸಾತ್ ಯಾವುದು ಭಾವಗಳಿಲ್ಲ, ಯಾವುದೇ ಸಮಸ್ಯೆಗಳಿಲ್ಲ. ಆದರೆ ಶನಿ ತೃತೀಯದಲ್ಲಿದ್ದಾಗ ನಿಮಗೆ ಧೈರ್ಯ ಸ್ಥಾನ ಅನ್ನುವಂಥದ್ದು ವೃದ್ಧಿ ಆಗುತ್ತೆ. ತೃತೀಯ ಷಷ್ಠ ಅಂತ ಕೂಡ ಕರಿತೀವಿ ನಾವು. ಏನು ಮೂರನೇ ಮನೆಯಲ್ಲಿ ಶನಿ ಇದ್ದಾಗ ಪ್ರಭಾವ ಏನು? ತೃತೀಯದಲ್ಲಿರುವಂಥ ಶನಿ ಸಂಪತ್ತು ಗುಣವುಳ್ಳವರಾಗುತ್ತಾರೆ. ಆಮೇಲೆ ಪರಾಕ್ರಮಶಾಲಿಯು ಶೀತಲಂ ನೈವ ಚಿತ್ತಂ ಎನ್ನುವಂತೆ ಯಾವಾಗಲೂ ಚಿಂತೆ ಸ್ವಭಾವ ಜಾಸ್ತಿ ಇರುತ್ತೆ. ಯೋಚನೆ ಜಾಸ್ತಿ ಮಾಡೋದು, ಸುಮ್ಮನೆ ಯೋಚನೆ ಮಾಡೋದು, ಜೋರಾಗಿ ಬಾಗಿಲು ತಟ್ಬಿಡ್ತಾರೆ, ಅಯ್ಯೋ ಜೋರಾಗಿ ಬಾಗಿಲು ಹೊಡೆದ್ಬಿಟ್ರಲ್ಲ, ಏನಾಗಿರ್ಬೋದು, ಬಾಗಿಲು ತೊಂದರೆ ಆಗಿರಬಹುದಾ, ಅಥವಾ ನಮಗೆ ಏನು ಮಾಡಿಸ್ಬಿಟ್ಟಿದ್ದಾರಾ, ಹೀಗೆಲ್ಲ ಚಿಂತೆ ಜಾಸ್ತಿ. ಗುರು ಕ್ಷೇತ್ರ ದರ್ಶನ ಮಾಡ್ತೀರಾ, ಸಂಘ ಸಂಸ್ಥೆಗಳಲ್ಲಿ ಅಧಿಕಾರವನ್ನು ಹೊಂದುತ್ತೀರಾ, ಮತ್ತು ವಿಶೇಷವಾಗಿ ಸಹೋದರರಿಂದ ನಿಮಗೆ ಸಪೋರ್ಟ್ ಸಿಗುತ್ತೆ. ಲ್ಯಾಂಗ್ವೇಜಸ್ ಪ್ರಭಾವ ತುಂಬ ಚೆನ್ನಾಗಿರುತ್ತೆ. ಹೆಚ್ಚು ಲ್ಯಾಂಗ್ವೇಜಸನ್ನು ಕಲಿಬಹುದು ಅಥವಾ ಲ್ಯಾಂಗ್ವೇಜಸ್ ಕಲ್ತಿರೋರಿಗೆ ಈ ಸಮಯದಲ್ಲಿ ಆಪರ್ಚುನಿಟೀಸ್ ತುಂಬ ಚೆನ್ನಾಗಿ ಸಿಗ್ಬೋದು. ಅದನ್ನು ಯುಟಿಲೈಸ್ ಮಾಡಿಕೊಂಡ್ರೆ ಖಂಡಿತ ಮತ್ತಷ್ಟು ಮಗದಷ್ಟು ನೆಕ್ಸ್ಟ್ ಲೆವೆಲ್ ಸಕ್ಸಸ್ಗೆ ನಿಮಗೆ ಅದು ದಾರಿ ಮಾಡಿಕೊಡುತ್ತೆ ಸ್ನೇಹಿತರೆ. ಅದರಲ್ಲಿ ಯಾವುದೂ ಚಿಂತೆ ಮಾಡೋ ಅವಶ್ಯಕತೆ ಖಂಡಿತ ಇಲ್ಲ. ಇನ್ನು ರಾಶಿಯಿಂದ ಐದನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಹಾಗೂ 10ನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಸ್ವಕ್ಷೇತ್ರದಲ್ಲಿದ್ದಾರೆ. 10ನೇ ಮನೆ ಅಧಿಪತಿನೇ ಮನೆ ದಶಮಾಧಿಪತಿಯು ದಶಮದಲ್ಲಿದ್ದಾಗ ಪೂರ್ವ ಪುಣ್ಯನೂ ಬಲವಾಯಿತು, ವೃತ್ತಿ ಸ್ಥಾನನೂ ಬಲ ಆಯಿತು. ಇನ್ನು ಅದಕ್ಕಿಂತ ಇನ್ನೇನು ಬೇಕು? ದಶಮ ಸ್ಥಾನದಲ್ಲಿ ಇದ್ದಾಗ ಬಲ ಹೇಗಿರುತ್ತೆ ಅನ್ನುವಂಥದ್ದನ್ನು ಒಂದು ಸ್ವಲ್ಪ ತಿಳಿಸ್ತೀನಿ ನೋಡಿ.
ಇನ್ನು ತುಂಬ ಚೆನ್ನಾಗಿರುತ್ತೆ. ಏನು ದಶಮದಲ್ಲಿ ಶುಕ್ರ ಇದ್ದಾಗ ಒಂದು ಪ್ಯಾರಾಗ್ರಾಫ್ ಇದೆ, ಏನೇನು ಹೇಳುತ್ತೆ? ದಶಮದಲ್ಲಿ ಬಲಿಷ್ಠ ಶುಕ್ರ ಇದ್ದಾಗ, ದಶಮಾಧಿಪತಿ ದಶಮ ಸ್ಥಾನದಲ್ಲಿದ್ದಾಗ ಕವಿಗಳು ಕಾವ್ಯ, ನಾಟಕ, ಸಂಗೀತ ಕ್ಷೇತ್ರದಲ್ಲಿ ಪ್ರಸಿದ್ಧಿ, ಚಲನಚಿತ್ರ, ಕಿರುತೆರೆಗಳ ಕಲಾವಿದರಿಗೂ ಜಾನಪದ ಕಲಾವಿದರಿಗೂ ದಶಮದ ಬಲಿಷ್ಠ ಶುಕ್ರನು ಸಂಪತ್ತನ್ನು ವೃದ್ಧಿ ಮಾಡುವನು. ಸೌಂದರ್ಯದ ಉಪಕರಣಗಳು ಹಾಗೂ ಶುಕ್ರನೇ ಅಭಿವೃದ್ಧಿಯನ್ನು ಕೊಡುವನು. ಮತ್ತು ಯಾರ್ಯಾರು ಹೆಣ್ಣು ಮಕ್ಕಳು ಬಸ್ರಿ ಬಾಣಂತಿರು ಅವರಿಗೆಲ್ಲ ತುಂಬ ಸಪೋರ್ಟನ್ನು ಕೊಟ್ಟು ಅಭಿವೃದ್ಧಿಯನ್ನು ಕೊಡ್ತಾನೆ. ಅಂದರೆ ಬದಲಿಗೆ ರಸ ಪದಾರ್ಥಗಳು, ಪುಷ್ಪಗಳ ಮಾರಾಟ, ಶಯೋಪಕರಣಗಳ ಸಾಮಗ್ರಿಗಳು ಅಂದರೆ ಹಾಸಿಗೆ, ದಿಂಬು ಇತ್ಯಾದಿ ಸುಂದರ ತರುಣ ತರುಣಿಯರನ್ನು ಬಳಸಿಕೊಂಡು ಮಾಡುವಂಥ ಮಾಡ್ಲಿಂಗ್ ಆಗಬಹುದು, ಜಾಹೀರಾತು ಆಗ್ಬೋದು, ಪ್ರದರ್ಶನಗಳಿಂದ ಸಂಪತ್ತು ವೃದ್ಧಿಯಾಗುತ್ತೆ. ಗೋವು, ವಾಹನ ಮತ್ತು ಭೂಮಿಗೆ ಸಂಬಂಧಿಸಿದ ಉದ್ಯಮಗಳು, ವಾದ್ಯಕರು, ಲಲಿತ ಕಲೆಯವರು, ಕಲಾವಿದರು, ಕವಿ ಮತ್ತು ಎಳೆ ಎಲ್ಲರೂ ರತ್ನ ಪರಿಮಳ, ದ್ರವ್ಯಮಣಿ, ವಜ್ರ ಅಲಂಕಾರ ವಸ್ತುಗಳು, ನೀರಿಗೆ ಸಂಬಂಧಿಸಿದ ವ್ಯವಹಾರಗಳಲ್ಲಿ ಅಭಿವೃದ್ಧಿ, ದುಡ್ಡಿನ ಮಳೆ ಆಗುವಂಥದ್ದು, ಶುಕ್ರನೊಂದಿಗೆ ಅಭಿವೃದ್ಧಿ ಆಗುವಂಥ ರೀತಿ ಎಲ್ಲ ಥರದ ಪಾಸಿಟಿವ್ ವೇದಶಾಸ್ತ್ರಗಳು, ಪಾಂಡಿತ್ಯ ಎಷ್ಟೆಷ್ಟು ಚೆನ್ನಾಗಿದೆ ನೋಡಿ. ಶುಕ್ರನಿಂದ ಇವೆಲ್ಲವೂ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಿಲ್ಲ. ಇದರಲ್ಲಿ ನೀವು ಯಾವ ಲೈನಲ್ಲಿ ಇದ್ರೋ ಆ ಲೈನ್ ನಿಮಗೆ ಸಿಗುತ್ತೆ. ಆಮೇಲೆ ದಶಮಾಧಿಪತಿ ದಶಮ ಸ್ಥಾನದಲ್ಲಿದ್ದಾಗ ಪಂಚಮ ಮಹಾಪುರುಷ ಯೋಗಗಳಿಗೆ ಹಾಗೂ ಇತರ ಯೋಗಗಳಿಗೆ ಕಾರಣವಾಗುತ್ತೆ. ಯಾವುದು ಯಾವುದು? ರುಚಕ ಯೋಗ, ಭದ್ರಯೋಗ, ಹಂಸಯೋಗ, ಮಾಲವ್ಯ ಯೋಗ, ಶಶಯೋಗ ಅನ್ನುವಂಥ 5 ಯೋಗಗಳಲ್ಲಿ ಮಾಲವ್ಯ ಯೋಗ ಅಪ್ಲೈ ಆಗಿ ಜಾತಕದಲ್ಲಿ ವೃತ್ತಿಯಲ್ಲಿ ಅಪಾರ ಯಶಸ್ಸನ್ನು ಗಳಿಸುವರು. ದಶಮದಲ್ಲಿ ಶುಕ್ರ ಇದ್ದಾಗ, ಅದು ಸ್ವಕ್ಷೇತ್ರದಲ್ಲಿ ಇದ್ದಾಗ ನಿಮಗೆ ದಿಢೀರನ್ ಅಧಿಕಾರ ಯೋಗ ಪ್ರಾಪ್ತಿಯಾಗುತ್ತೆ. ಅಂದರೆ ರಾಜಬಲ ಅನ್ನುವಂಥದ್ದು ಪ್ರಾಪ್ತಿಯಾಗುತ್ತೆ. ಇಷ್ಟೆಲ್ಲ ಇದೆ ನೋಡಿ. ಇನ್ನು ಹೇಳಬಹುದು, ಅಯ್ಯೋ ಇಷ್ಟೆಲ್ಲ ಚೆನ್ನಾಗಿದೆ ಅಂತ. ನಿಮಗೆ ಚೆನ್ನಾಗಿರೋದಾದರೆ ನಿಮಗೆ ನಿಮ್ಮ ಕಣ್ಣಿನ ದೃಷ್ಟಿ ಬಿದ್ದು ಹೋಗ್ಬಿಡುತ್ತೆ ನಿಮ್ಮ ರಾಶಿಗೆ, ಮಕರ ರಾಶಿಗೆ. ಹಾಗಾಗಿ ಆಮೇಲೆ ಅಷ್ಟಮಾಧಿಪತಿ ನಿಮಗೆ 16ನೇ ತಾರೀಕಿನವರೆಗೂ ಚೆನ್ನಾಗಿಲ್ಲ. ಅದಾದಮೇಲೆ ಲಾಭ ಸ್ಥಾನಕ್ಕೆ ಬರ್ತಾರೆ. ಸೂರ್ಯನಿಂದ ಅನುಕೂಲ ಆಗುತ್ತೆ. 16ನೇ ತಾರೀಕಿನವರೆಗೂ ಒಂದು ಸ್ವಲ್ಪ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಅನ್ನೋದು ಬರ್ಬೋದು. ಹೊಟ್ಟೆ ಸಂಬಂಧಪಟ್ಟದ್ದು, ಬೆನ್ನು ಸ್ವಲ್ಪ ಕಾಲು ನೋವು, ಮೊಣಕಾಲು ಸಮಸ್ಯೆ ಬರ್ಬೋದು. ಸ್ವಲ್ಪ ಜಾಗ್ರತೆ ವಹಿಸಕ್ಕಂಥದ್ದು ಒಳ್ಳೆಯದು. ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಬದಲಾವಣೆಗಳಾಗ್ಬೋದು 16ನೇ ತಾರೀಕಿನವರೆಗೂ ನವೆಂಬರ್. ಅದಾದಮೇಲೆ ಮತ್ತೆ ಸೂರ್ಯ ಚೆನ್ನಾಗಿರ್ತಾರೆ, ಚಿಂತೆ ಇಲ್ಲ. ಇನ್ನು ಲಾಭ ಸ್ಥಾನದಲ್ಲಿ ಬುಧ ಇರ್ತಾರೆ. ಅವರು ಷಷ್ಠಮಾಧಿಪತಿ, ಭಾಗ್ಯಾಧಿಪತಿ, ಅಂದರೆ ಷಷ್ಠ ಸ್ಥಾನಾಧಿಪತಿ, ಭಾಗ್ಯ ಸ್ಥಾನಾಧಿಪತಿ, ಲಾಭ ಸ್ಥಾನಾಧಿಪತಿ ಇರ್ತಾರೆ 23ನೇ ತಾರೀಕಿನವರೆಗೂ. ಅದಾದಮೇಲೆ ದಶಮ ಸ್ಥಾನಕ್ಕೆ ಹೋಗ್ತಾರೆ. ಎರಡು ಏನು ದೊಡ್ಡ ವ್ಯತ್ಯಾಸ ಇಲ್ಲ. ಹಾಗಾಗಿ ವಿದ್ಯಾ ವ್ಯಾಪಾರದಲ್ಲಿ ಏನು ಬದಲಾವಣೆಗಳಿಲ್ಲ.
ನೀವು ಅದ ನಂತರ ನಡ್ಕೊಂಡು ಹೋಗೋದು ಹಂಗೆ ನಡ್ಕೊಂಡು ಹೋಗುತ್ತೆ, ದೊಡ್ಡ ವ್ಯತ್ಯಾಸ ಇರೋದಿಲ್ಲ. ಒಟ್ಟಾರೆಯಾಗಿ ನೋಡಿದರೆ ಓವರಾಲ್ ಪಾಸಿಟಿವ್. ಮಕರ ರಾಶಿಯವರಿಗೆ ಶನಿ ಬಲ ಇದೆ, ಗುರುಬಲ ಇದೆ, ಶುಕ್ರ ಬಲ ಇದೆ, ಕುಜ ಬಲ ಇದೆ, ಬುಧ ಬಲ ಇದೆ, ಸೂರ್ಯ ಬಲ ಇದೆ. ಸರಿ, ಇನ್ನು ಯಾರ ಬಲ ಬೇಕು? ಎರಡನೇ ಮನೆ ರಾಹು ಒಂದು ಸ್ವಲ್ಪ ಪೀಡಿಸ್ತಾನಷ್ಟೇ, ಅದು ಬಿಟ್ಟರೆ ಇನ್ನೆಲ್ಲ ಬಲಗಳು ನಿಮಗೆ ಇದೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹಾಗಾಗಿ ನವೆಂಬರ್ ತಿಂಗಳಲ್ಲಿ ತುಂಬ ಒಳ್ಳೆಯ ಶುಭ ಫಲಗಳಿವೆ. ಗುರುಬಲ ಇರೋದ್ರಿಂದ ತುಂಬ ಒಳ್ಳೆಯ ಶುಭ ಫಲಗಳು ನಿಮಗೆ ಸಿಗುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಮಕರ ರಾಶಿಯವರ ನವೆಂಬರ್ ಭವಿಷ್ಯ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಶನೇಶ್ವರಾಯ ನಮಃ ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಸ್ನೇಹಿತರೆ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಿಮ್ಗೆ ಇಷ್ಟ ಆದ ವಿಡಿಯೋಗೆ ಲೈಕ್, ಶೇರ್ ಮಾಡಿ, ಮಕರ ರಾಶಿಯವರಿಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ. Okay, bye, take care, bye all friends.